ಎಲ್ಲರಿಗೂ ನಮಸ್ಕಾರ. Visual angle ಅಂದ್ರೆ ಗೋಚರ ಕೋನ ಅಂದ್ರೆ ಏನು? ನಾವು ಯಾವುದೇ ಒಂದು ವಸ್ತುವನ್ನು ನೋಡಿದಾಗ ಒಂದು ಕೋನ, ನಮ್ಮ ಕಣ್ಣಿನಲ್ಲಿ ಒಂದು ಕೋನ ಉಂಟಾಗುತ್ತೆ. ಗೋಚರ ಕೋನ ಅಂದ್ರೆ Visual angle, ಅದನ್ನೇ ಗೋಚರ ಕೋನ ಅಂತ ಕರೆಯೋದು. ಆದ್ರೆ ಗೋಚರ ಕೋನ ಅಂದ್ರೆ ಏನು ಅಂತೇಳಿ ಎಕ್ಸ್ಪ್ಲೈನ್ ಮಾಡ್ತೀನಿ ಕೇಳಿ. ಗೋಚರ ಕೋನ ಅಂತ ಹೇಳಿದ್ರೆ ಈ ಚಿತ್ರವನ್ನು ನೋಡಿ. ಇಲ್ಲಿ ಒಬ್ಬ ವ್ಯಕ್ತಿ ಒಂದು ವಸ್ತುವನ್ನು ನೋಡ್ತಾ ಇದ್ದಾನೆ. ಒಂದು ವೃತ್ತಾಕಾರದ ಬಿಲ್ಲೆ ಇದೆ, ನೀಲಿ ಕಲರ್ ಇಂದ ಒಂದು ವೃತ್ತಾಕಾರದ ಬಿಲ್ಲೆ ಇದೆ. ಆ ಬಿಲ್ಲೆಯನ್ನ ಆ ವ್ಯಕ್ತಿ ನೋಡ್ತಾ ಇದ್ದಾನೆ. ಮೇಲೊಂದು ಚಿತ್ರ ಇದೆ, ಕೆಳಗಡೆ ಒಂದು ಚಿತ್ರ ಇದೆ. ಮೇಲ್ಗಡೆ ಇರೋ ಚಿತ್ರದಲ್ಲಿ ನೋಡಿ, ಅದು ತುಂಬಾ ದೂರದಲ್ಲಿದೆ. ಕೆಳಗಡೆ ಇರೋ ಚಿತ್ರದಲ್ಲಿ ಇನ್ನಷ್ಟು ಹತ್ರದಲ್ಲಿದೆ. ಈಗ ಆ ಎರಡು ಸಂದರ್ಭಗಳಲ್ಲಿ ಅವನ ಕಣ್ಣಿನಲ್ಲಿ ಒಂದು ಕೋನ ಉಂಟಾಗುತ್ತೆ. ಆ ಕೋನ ಉಂಟಾಗುತ್ತಲ್ಲ, ಆ ಕೋನ ಯಾವ ತರ ಉಂಟಾಗುತ್ತೆ ಅದನ್ನ ಎಕ್ಸ್ಪ್ಲೈನ್ ಮಾಡೋದೇ Visual angle ಅಥವಾ ಗೋಚರ ಕೋನ. ಈಗ ಮೊದಲನೇ ಚಿತ್ರದಲ್ಲಿ ಆ ವೃತ್ತ ತುಂಬಾ ದೂರದಲ್ಲಿದೆ, ಹಾಗಾಗಿ ಅವನ ಕಣ್ಣಲ್ಲಿ ಉಂಟು ಮಾಡುವ ಆ ಕೋನ ಏನಿದೆ ಅಲ್ಲ, ಆ ಕೋನ ಚಿಕ್ಕದಾಗಿರುತ್ತೆ. ಎರಡನೇ ಚಿತ್ರದಲ್ಲಿ, ಕೆಳಗಡೆ ಇರೋ ಚಿತ್ರದಲ್ಲಿ ಅದು ತುಂಬಾ ಹತ್ರದಲ್ಲಿದೆ, ಹಾಗಾಗಿ ಅದು ಉಂಟು ಮಾಡುವ ಕೋನ ಇದೆಯಲ್ಲ, ಅದು ದೊಡ್ಡದಾಗಿರುತ್ತೆ. ಈಗ ಅದು ಹೇಗೆ ಅಂತ ಹೇಳಿ ಎಕ್ಸ್ಪ್ಲೈನ್ ಮಾಡ್ತೀನಿ ಕೇಳಿ. ನೋಡಿ, ಈ ಚಿತ್ರದಲ್ಲಿ ಎ ಅನ್ನೋ ಬಿಂದುವಿನಲ್ಲಿ ಮನುಷ್ಯ ನಿಂತಿದ್ದಾನೆ. ಎ ಅನ್ನೋ ಬಿಂದುವಿನಲ್ಲಿ ಆತ ನಿಂತು ಒಂದು ವೃತ್ತಾಕಾರದ ಬಿಲ್ಲೆಯನ್ನು ನೋಡ್ತಾ ಇದ್ದಾನೆ. ಈ ಬಿಲ್ಲೆ ಇದೆಯಲ್ಲ, ಇದರ ವ್ಯಾಸ ಇದೆ 3.77 ಸೆಂಟಿಮೀಟರ್ ಇದೆ, ಗೊತ್ತಾಯ್ತಾ? 3.77 ಸೆಂಟಿಮೀಟರ್ ಇದೆ. ಮತ್ತು ಅವನ ಕಣ್ಣಿನಿಂದ ಅದರ ದೂರ ಇದೆಯಲ್ಲ, ಅದು 27.22 ಸೆಂಟಿಮೀಟರ್ ಇದೆ. ಮೇಲ್ಗಡೆ ಚಿತ್ರದಲ್ಲಿ ಅವನು ನಿಂತಿದ್ದಾನೆ, ಆ ಜಾಗದಿಂದ ಇರುವ ದೂರ ಏನಿದೆ 27.22 ಸೆಂಟಿಮೀಟರ್. ಆ ವೃತ್ತಾಕಾರದ ಬಿಲ್ಲೆಯ ವ್ಯಾಸ 3.77 ಸೆಂಟಿಮೀಟರ್ ಇದೆ. ಈಗ ನಾವು ಇಲ್ಲಿ ಕೆಲವು ಗೆರೆಗಳನ್ನು ಎಳೆದಿದ್ದೀವಿ ನೋಡಿ. ಎ ಬಿ ಅನ್ನುವ ಗೆರೆ ಇದೆಯಲ್ಲ, ಇದು ಅವನ ಕಣ್ಣಿನಿಂದ ಆ ವೃತ್ತಾಕಾರದ ಬಿಲ್ಲೆ ಮೇಲ್ಭಾಗದ ಕೊನೆಗೆ ಇರುವ ದೂರ. ಎ ಸಿ ಅನ್ನುವುದು ಅವನ ಕಣ್ಣಿನಿಂದ ವೃತ್ತಾಕಾರದ ಬಿಲ್ಲೆಯ ಕೆಳಭಾಗಕ್ಕೆ ಇರುವ ದೂರ. ಎ ಒ ಅನ್ನೋದು ಅವನ ಕಣ್ಣಿನಿಂದ ಆ ವೃತ್ತಾಕಾರದ ಬಿಲ್ಲೆಯ ಕೇಂದ್ರ ಭಾಗ, ಅಂದ್ರೆ ಸೆಂಟರ್ ಅಂತ ನಾವು ಹೇಳ್ತೀವಲ್ಲ, ಆ ಸೆಂಟರ್ಗೆ ಇರುವಂತ ದೂರ. ಈಗ ಅವನ ಕಣ್ಣಲ್ಲಿ ಉಂಟಾಗೋ ಕೋನ ಇದೆಯಲ್ಲ, ಅದನ್ನ ಕಂಡುಹಿಡಿಬೇಕಾದ್ರೆ ನಾವು Trigonometry ಅಂದ್ರೆ ತ್ರಿಕೋನಮಿತಿಯ ಮೊರೆ ಹೋಗ್ಬೇಕಾಗತ್ತೆ. ಈ ಟ್ರಿಗ್ನಾಮೆಟ್ರಿನಲ್ಲಿ ಒಂದು ಫಾರ್ಮುಲಾ ಇದೆ. ಈಗ BAC ಅನ್ನುವ ಕೋನ ಇದೆಯಲ್ಲ, ಆ BAC ಅನ್ನುವ ಕೋನವೇ ಗೋಚರ ಕೋನ. BAC ಕೋನದ ಅಳತೆ ಏನಿದೆ ಅದು sine inverse of BC divided by AC ಅಂತ ಕರಿತೀವಿ ನಾವು. Sine inverse of BC divided by AC. BC ಅಂತ ಹೇಳಿದ್ರೆ ಈಗ ಆ ವೃತ್ತಾಕಾರದ ಬಿಲ್ಲೆ ಮೇಲ್ಭಾಗವನ್ನು ಬಿ, ಕೆಳಭಾಗವನ್ನು ಸಿ ಅಂತ ನಾವು ಗುರುತಿಸಿದೀವಿ. ಆ ವ್ಯಾಸ ಏನಿದೆ ಅಲ್ಲ, ವೃತ್ತದ ವ್ಯಾಸ, ಅದೇ BC ಆಗಿರುತ್ತೆ. AC ಅಂತ ಹೇಳಿದ್ರೆ ಅವನ ಕಣ್ಣಿನಿಂದ ಆ ವಸ್ತುವಿಗೆ ಇರುವ ದೂರ. ಈಗ sine inverse of BC by AC ಇದನ್ನ ನಾವು ಕಂಡುಹಿಡಿದ್ರೆ, ಇದನ್ನ Trigonometry ಟೇಬಲ್ ಉಪಯೋಗಿಸ್ಕೊಂಡು ನಾವು ಕಂಡುಹಿಡಿಬಹುದು. 7.96 ಡಿಗ್ರಿ ಅಂತ ಬರುತ್ತೆ. 7.96 ಡಿಗ್ರಿ ಅಂತ ಸರಿಸುಮಾರು 8 ಡಿಗ್ರಿ ಅಂತ ಅನ್ಕೋಬಹುದು. 8 ಡಿಗ್ರಿ ಅಂತ ಹೇಳಿದ್ರೆ ಆ ವ್ಯಕ್ತಿಗೆ ಈಗ ಆ ಬಿಲ್ಲೆ ಇದೆಯಲ್ಲ, ಅದು ನಮ್ಮ ಕಣ್ಣಿಗೆ ಚಂದ್ರ ಅಥವಾ ಸೂರ್ಯ ಎಷ್ಟು ದೊಡ್ಡದಾಗಿ ಕಾಣುತ್ತೋ ಅದಕ್ಕಿಂತ 16 ಪಟ್ಟು ದೊಡ್ಡದಾಗಿ ಕಾಣುತ್ತೆ. ನಿಮಗೆ ಇದನ್ನ ನಂಬಕ್ಕೆ ಅಸಾಧ್ಯ ಅಂತ ಅನ್ನಿಸ್ಬೋದು.
ಇದೇ ಕೆಳಗಡೆ ಚಿತ್ರದಲ್ಲಿ ನೋಡಿ, ಅದೇ ಬಿಲ್ಲೆ, ಅದು ಅಷ್ಟೇ ವ್ಯಾಸ ಇರುವ 3.77 ಸೆಂಟಿಮೀಟರ್ ವ್ಯಾಸ ಇರುವ ಅದೇ ಬಿಲ್ಲೆ ಅವನಿಗೆ ಇನ್ನಷ್ಟು ಹತ್ರದಲ್ಲಿದೆ. ಇಲ್ಲಿ ಅವನಿಗೂ ಆ ಬಿಲ್ಲೆಗೂ ಇರುವ ದೂರ ಕೇವಲ 13 ಸೆಂಟಿಮೀಟರ್. ಹಾಗಾಗಿ ಇದರಲ್ಲಿ ನಾವು ಈ ತ್ರಿಕೋನಮಿತಿಯ ಫಾರ್ಮುಲಾ ಹಾಕಿ ಕಂಡು ಹಿಡಿದ್ರೆ 16.85 ಡಿಗ್ರಿಯಷ್ಟು ಕೋನವನ್ನ ಅವನ ಕಣ್ಣಲ್ಲಿ ಉಂಟು ಮಾಡುತ್ತೆ ಅಂತ ಹೇಳಿ ನಮಗೆ ತೋರಿಸ್ಕೊಡುತ್ತೆ. ಇದರ ಅರ್ಥ ಏನು? ಈ ಬಿಲ್ಲೆ ಈಗ ಮೊದಲಿಗಿಂತ ಅರ್ಧದಷ್ಟು ಸಮೀಪದಲ್ಲಿದೆ, ಹಾಗಾಗಿ ನಮಗೆ 2 ಪಟ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ಇದರ ಅರ್ಥ. ಈಗ ಇಲ್ಲೊಂದು ಚಿತ್ರ ಗಮನಿಸಿ. ಇಲ್ಲೊಂದು ಚಿತ್ರದಲ್ಲಿ ಮೇಲ್ಗಡೆ ಇರುವ ಬಿಲ್ಲೆ ಇದೆಯಲ್ಲ, ಅದು 3.77 ಸೆಂಟಿಮೀಟರ್ ವ್ಯಾಸದ ಬಿಲ್ಲೆ. ಆ ವೃತ್ತವು ಅವನ ಕಣ್ಣಿನಿಂದ 13.23 26.47 ಸೆಂಟಿಮೀಟರ್ ದೂರದಲ್ಲಿದೆ. 3.77 ಸೆಂಟಿಮೀಟರ್ ವ್ಯಾಸದ ಬಿಲ್ಲೆ 26.47 ಸೆಂಟಿಮೀಟರ್ ದೂರದಲ್ಲಿ ಇದೆ. ಅಷ್ಟು ದೂರದಲ್ಲಿರುವ ಅವನಿಗೆ ಈಗ ಮತ್ತೆ Trigonometry ಫಾರ್ಮುಲಾಕ್ಕೆ ನಾವು ಹೋಗೋಣ. ಅದರ ಪ್ರಕಾರ ಅವನ ಕಣ್ಣಿನಲ್ಲಿ ಅದು ಉಂಟು ಮಾಡುವ ಡಿಗ್ರಿ ಏನಿದೆ ಅಲ್ಲ, ಅದು 8.18 ಡಿಗ್ರಿ ಅಂತ ಹೇಳಿ ನಮ್ಗೆ ಕಾಣಿಸುತ್ತೆ. ಕೆಳಗಡೆ ಇನ್ನೊಂದು ಬಿಲ್ಲೆ ಇದೆ. ಆ ಬಿಲ್ಲೆ ನೋಡಿ, ಅದು ಸಣ್ಣ ಇದೆ. ಅದರ ವ್ಯಾಸ ಏನಿದೆ 1.88 ಸೆಂಟಿಮೀಟರ್ ಇದೆ. ಅಂದ್ರೆ ಮೇಲ್ಗಡೆ ಇರೋ ಬಿಲ್ಲೆ ಅರ್ಧದಷ್ಟೇ ವ್ಯಾಸ ಇದೆ. ಆದ್ರೆ ಆ ಬಿಲ್ಲೆ ಅವನಿಗೆ ಹತ್ರದಲ್ಲಿದೆ. ಅಂದ್ರೆ ಮೊದಲನೇ ಬಿಲ್ಲೆ 26.47 ಸೆಂಟಿಮೀಟರ್ ದೂರದಲ್ಲಿದ್ರೆ, ಈ ಕೆಳಗಡೆ ಚಿತ್ರದಲ್ಲಿರುವ ಬಿಲ್ಲೆ ಕೇವಲ 13.23 ಸೆಂಟಿಮೀಟರ್ ದೂರದಲ್ಲಿದೆ. ಅದರ ವ್ಯಾಸ 1.88 ಸೆಂಟಿಮೀಟರ್. ಹಾಗಾಗಿ ಅದರ ವ್ಯಾಸನೂ ಅರ್ಧದಷ್ಟಿದೆ, ಅದರ ದೂರನೂ ಅರ್ಧದಷ್ಟಿದೆ. ಹಾಗಾಗಿ ಅದು ಅವನ ಕಣ್ಣಲ್ಲಿ ಉಂಟು ಮಾಡೋ ಕೋನ ಏನಿದೆಯಲ್ಲ, ಮೇಲ್ಗಡೆ ಏನ್ ಕೋನ ಇತ್ತಲ್ಲ 8.18 ಡಿಗ್ರಿ, ಅದಕ್ಕೆ ಸಮನಾಗಿರುತ್ತೆ. ನಮ್ಮ ಕಣ್ಣಿಗೆ ಅದು ಕೂಡ ಅಷ್ಟೇ ದೊಡ್ಡದಾಗಿ ಕಾಣುತ್ತೆ. ಇದು ನಮ್ಗೆ ಸೂರ್ಯ ಮತ್ತು ಚಂದ್ರರು ಕಾಣ್ತಾರಲ್ಲ, ಸೇಮ್ ಅದೇ ತರ ಕಾಣೋದು. ಈಗ ಸೂರ್ಯ ಚಂದ್ರನಿಗಿಂತ 400 ಪಟ್ಟು ವ್ಯಾಸ ಹೊಂದಿದೆ. ಆದ್ರೆ ಅದು ನಮಗಿಂತ ಎಷ್ಟು ದೂರದಲ್ಲಿದೆ ಅಂತಂದ್ರೆ 15 ಕೋಟಿ ಕಿಲೋಮೀಟರ್ ದೂರದಲ್ಲಿ ಇದೆ. ಆದ್ರೆ ಚಂದ್ರನ ವ್ಯಾಸ ಸೂರ್ಯನ ವ್ಯಾಸದ 400ರಲ್ಲಿ ಒಂದು ಭಾಗ ಮಾತ್ರ. ಆದ್ರೆ ಅದು ನಮ್ಮಿಂದ ಇರೋದು ಕೇವಲ 3,84,000 ಕಿಲೋಮೀಟರ್ ದೂರ. ಅಂದ್ರೆ ಸೂರ್ಯ ಚಂದ್ರನಿಗಿಂತ 400 ಪಟ್ಟು ವ್ಯಾಸದಲ್ಲಿ ದೊಡ್ಡದಾಗಿದೆ. ಹಾಗೇನೆ 400 ಪಟ್ಟು ಅದು ದೂರದಲ್ಲಿ ಕೂಡ ಇದೆ. ಹಾಗಾಗಿ ನಮ್ಮ ಕಣ್ಣಿಗೆ ಸೂರ್ಯ ಮತ್ತು ಚಂದ್ರ ಎರಡೂ ಒಂದೇ ಗಾತ್ರದಲ್ಲಿ ಕಾಣುತ್ತೆ. ಈ ಗಾತ್ರ ಸುಮಾರು ಅರ್ಧ ಡಿಗ್ರಿ. ಇದು ಇಷ್ಟು ಕಡಿಮೆನಾ, ನೋಡ್ಲಿಕ್ಕೆ ಅಷ್ಟು ದೊಡ್ಡದಾಗಿ ಸೂರ್ಯ ಚಂದ್ರ ಕಾಣುತ್ತಲ್ಲ ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಇದು ಹೇಗೆ ಅಂತೇಳಿ ಎಕ್ಸ್ಪ್ಲೈನ್ ಮಾಡ್ತೀನಿ ಕೇಳಿ. ಇಲ್ಲಿ ನೋಡಿ, ಇಲ್ಲೊಂದು ಚಿತ್ರ ಇದೆ. ಈ ಚಿತ್ರದಲ್ಲಿ 3.77 ಸೆಂಟಿಮೀಟರ್ ವ್ಯಾಸದ ವೃತ್ತ 26.97 ಸೆಂಟಿಮೀಟರ್ ದೂರದಲ್ಲಿ ಇದೆ. ಅಷ್ಟು ದೂರದಲ್ಲಿ ಅವನ ಕಣ್ಣಿನಲ್ಲಿ ಉಂಟಾಗುವ ಕೋನ ಇದೆಯಲ್ಲ, ಅದು ಸುಮಾರು 8.03 ಡಿಗ್ರಿ ಆಗಿರುತ್ತೆ. 8 ಡಿಗ್ರಿ ಅಂತ ಅನ್ಕೊಳ್ಳೋಣ. ಕೆಳಗಡೆ ಚಿತ್ರದಲ್ಲಿ ಆ ಬಿಲ್ಲೆ ಅರ್ಧದಷ್ಟು ವ್ಯಾಸ ಇದೆ, ಅಂದ್ರೆ 1.88 ಸೆಂಟಿಮೀಟರ್ ಮಾತ್ರ ವ್ಯಾಸ ಇದೆ. ಮೇಲ್ಗಡೆದು 3.77 ಸೆಂಟಿಮೀಟರ್ ಇತ್ತು, ಈ ಕೆಳಗಡೆದು ಕೇವಲ 1.88 ಸೆಂಟಿಮೀಟರ್ ಇದೆ. ಅದು ಅವನ ಕಣ್ಣಿಂದ ಇರೋ ದೂರ 26.71 ಸೆಂಟಿಮೀಟರ್, ಅಂದ್ರೆ ಹೆಚ್ಚು ಕಡಿಮೆ ಮೇಲ್ಗಡೆದು ಎಷ್ಟು ದೂರ ಇತ್ತು ಅಷ್ಟೇ ದೂರದಲ್ಲಿದೆ. ಆದ್ರೆ ಇದು ಉಂಟು ಮಾಡೋ ಕೋನ ಇದೆಯಲ್ಲ, ಇದು ಕೇವಲ 4 ಡಿಗ್ರಿ ಇದೆ. ಯಾಕೆ ಇದು ಕಡಿಮೆ ಕೋನ ಉಂಟು ಮಾಡುತ್ತೆ? ದೂರ ಒಂದೇ ಆಗಿದೆ, ಆದ್ರೆ ಇದ್ರ ಗಾತ್ರ ಕಡಿಮೆ. ಹಾಗಾಗಿ ಇದು ಉಂಟು ಮಾಡೋ ಕೋನ ಏನಿದೆಯಲ್ಲ ಅದು ಕೂಡ ಕಡಿಮೆ. ಈ ಗಾತ್ರದಲ್ಲಿ ವ್ಯತ್ಯಾಸ ಇರೋದ್ರಿಂದ ಅದು ದೂರ ಸಮನಾಗಿದ್ರು ಕೂಡ ಉಂಟು ಮಾಡೋ ಕೋನ ಏನಿದೆಯಲ್ಲ ಅದರಲ್ಲಿ ವ್ಯತ್ಯಾಸ ಕಂಡು ಬರುತ್ತೆ. ಈಗ ನೋಡಿ, ಕೊನೆಯದಾಗಿ ಇಲ್ಲಿ ಮೇಲ್ಗಡೆ ಚಿತ್ರದಲ್ಲಿ ಒಂದು 5.18 ಸೆಂಟಿಮೀಟರ್ ವ್ಯಾಸದ ವೃತ್ತ ಇದೆ. ಅದು 27.17 ಸೆಂಟಿಮೀಟರ್ ದೂರದಲ್ಲಿದೆ. ಅಂದ್ರೆ ಅದರ ವ್ಯಾಸಕ್ಕೆ ಹೋಲಿಸಿದ್ರೆ ಅದರ ದೂರ ತುಂಬಾ ಜಾಸ್ತಿ ಏನಿಲ್ಲ. ಹಾಗಾಗಿ ಅದು ಅವನ ಕಣ್ಣಲ್ಲಿ ಎಷ್ಟು ದೊಡ್ಡ ಕೋನ ಉಂಟು ಮಾಡುತ್ತೆ ಅಂತ ಕಂಡು ಹಿಡಿದ್ರೆ 11 ಡಿಗ್ರಿ ಕೋನವನ್ನು ಉಂಟು ಮಾಡುತ್ತೆ. 11 ಡಿಗ್ರಿ ಅಂದ್ರೆ ನಮ್ಮ ಸೂರ್ಯ ಅಥವಾ ಚಂದ್ರ ಇದೆಯಲ್ಲ, ಅವುಗಳದ್ದು ಕೇವಲ ಅರ್ಧ ಡಿಗ್ರಿ ಅಂತ ನಾನು ಹೇಳಿದೀನಿ. 11 ಡಿಗ್ರಿ ಅಂತ ಹೇಳಿದ್ರೆ ಸೂರ್ಯ ಮತ್ತು ಚಂದ್ರರಿಗಿಂತ ಸುಮಾರು 22 ಪಟ್ಟು ದೊಡ್ಡದಾಗಿ ಕಾಣಿಸುತ್ತೆ. ನಿಮಗೆ ಅದು ನಂಬಲಿಕ್ಕೆ ಅಸಾಧ್ಯ ಅಂತ ಅನ್ನಿಸ್ಬೋದು. ಕೆಳಗಡೆ ಚಿತ್ರದಲ್ಲಿ ನೋಡಿ, ಅಲ್ಲಿ ಒಂದು ಸಣ್ಣ ಬಿಲ್ಲೆ ಇದೆ. ಅದ್ ನಿಮಗೆ ಸರಿಯಾಗಿ ಕಾಣೋದು ಇಲ್ಲ, ಅಷ್ಟು ಸಣ್ಣ ಇದೆ ಆ ಬಿಲ್ಲೆ. ಅದು ಕೇವಲ ಕಾಲು ಸೆಂಟಿಮೀಟರ್ ಅಂದ್ರೆ 1.25 ಸೆಂಟಿಮೀಟರ್ ಅಂದ್ರೆ 2.5 ಮಿಲಿಮೀಟರ್ ವ್ಯಾಸದ್ದು ಒಂದು ಚಿಕ್ಕ ಒಂದು ಬಿಲ್ಲೆ. ಅಷ್ಟು ಸಣ್ಣ ಆ ಬಿಲ್ಲೆ ಇದೆಯಲ್ಲ, ಅದು ಅವನ ಕಣ್ಣಿನಿಂದ 28.5 ಸೆಂಟಿಮೀಟರ್ ದೂರದಲ್ಲಿದೆ. ಆಯ್ತಾ? ಅದು ಅಷ್ಟು ಸಣ್ಣ ಇರೋದ್ರಿಂದ ಅವನ ಕಣ್ಣಿನಿಂದ 28.5 ಸೆಂಟಿಮೀಟರ್ ದೂರದಲ್ಲಿರೋದ್ರಿಂದ ಅದು ಉಂಟು ಮಾಡುವ ಕೋನ ಏನಿದೆ ಅಲ್ಲ, ಅದು ಕೇವಲ ಅರ್ಧ ಡಿಗ್ರಿ. ಅರ್ಧ ಡಿಗ್ರಿ ಅಂದ್ರೆ ನಾನು ಈಗಾಗಲೇ ಹೇಳಿದೆ, ಸೂರ್ಯ ಮತ್ತು ಚಂದ್ರರು ಏನ್ ಕೋನ ಉಂಟು ಮಾಡ್ತಾರೆ ಅಂತ ಹೇಳ್ದಲ್ಲ ನಮ್ ಕಣ್ಣಲ್ಲಿ, ಆ ಕೋನಕ್ಕೆ ಸಮನಾಗಿರುತ್ತೆ. ನಿಮಗೆ ನಂಬಿಕೆ ಬರಲಿಲ್ಲ ಅಂತಂದ್ರೆ ನೀವೊಂದು ಪೇಪರ್ ಮೇಲೆ ಕೇವಲ 2.5 ಮಿಲಿಮೀಟರ್ ವ್ಯಾಸದೊಂದು ಚಿಕ್ಕದೊಂದು ವೃತ್ತ ಬರ್ಕೊಂಡು ಅದನ್ನು ಕಟ್ ಮಾಡಿ, ಅದನ್ನ ನೋಡಿದಾಗ ನಿಮ್ಗೆ ಅದರಿಂದ ಸೂರ್ಯ ಚಂದ್ರನ ಮರೆ ಮಾಡ್ಬೋದು ಅಂತ ಹೇಳಿದ್ರೆ ನಾನು ತಮಾಷೆ ಅಂತ ಅನಿಸುತ್ತೆ. ಆದ್ರೆ ಅದನ್ನ ನೀವು 28.5 ಸೆಂಟಿಮೀಟರ್ ದೂರದಲ್ಲಿ ನಿಮ್ಮ ಕಣ್ಣಿಂದ ಹಿಡ್ಕೊಂಡು ನೋಡಿ, ಅದನ್ನ ಸೂರ್ಯ ಅಥವಾ ಚಂದ್ರರಿಗೆ ಎದುರಾಗಿ ಹಿಡಿದು ನೋಡಿ, ನೀವು ಸೂರ್ಯ ಮತ್ತು ಚಂದ್ರನ ಅದು ಸಂಪೂರ್ಣವಾಗಿ ಮರೆ ಮಾಡೋದನ್ನ ಕಾಣ್ತೀರಿ. ಇದೇ Visual angle ಅಥವಾ ಗೋಚರ ಕೋನ ಅನ್ನೋದು. ಎಲ್ರಿಗೂ ಇಷ್ಟ ಆಯ್ತಾ? ನನ್ನ ವಿಡಿಯೋ ಇಷ್ಟ ಆಗಿದ್ದಿದ್ರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ತರದ ಇನ್ನೂ ಹಲವು ವಿಡಿಯೋಗಳನ್ನ ನೀವು ನೋಡ್ಬೋದು. ಇದರಿಂದ ವಿಜ್ಞಾನವನ್ನು ಕೂಡ ಕಲಿಬಹುದು. ಧನ್ಯವಾದಗಳು.